ಸ್ನೇಹಿತರೆ, Subscriber ಮನೆಯಿಂದ ಡೈರೆಕ್ಟಾಗಿ ಅಣ್ಣನ ಮನೆಗೆ ಬಂದ್ವಿ, ಕೋರ್ಮಂಗ್ಲಕ್ಕೆ. ಇದೆ ಅಣ್ಣನ ಮನೆ. ಬರ್ರಿ ಹೋಗೋಣ ಅಂತ ಒಳಗಡೆ. ಅವ್ರು ಹೇಳಿದ್ದ.
ಈಗ ಹೋಗೋಣಂತ ಹೇಳ್ಯಾರಲ್ಲ.
ಹಾಂ,
ಕ್ಲೋಸ್ ಇದು ಇನ್ನು ಫಿಫ್ಟೀನ್ ಡೇಸ್.
ಹಾಯ್.
ಹಾಯ್, ಅಲ್ಲಿ ನೋಡಲ್ಲಿ, ಫೋನ್ ಫೋನ್ ಇಲ್ಲಿ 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 ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ, ಇಲ್ಲಿ ಅಲ್ಲಿ
ಅಲ್ಲ ಅಲ್ಲ ಅಲ್ಲಿ ಆಕೆ ನನ್ನ ನೋಡ್ತಾಳ. ಅನ್ವಿಕಾ.
ಏರ್ಪೋರ್ಟ್ ಏರ್ಪೋರ್ಟ್ ರೋಡ್ ಇದು.
ಏರ್ಪೋರ್ಟ್ ರೋಡ್ ರೀ ಇದು. ಹ್ಞೂ. ಮಾರ್ನಿಂಗನ ಬಂದ್ಬೇಕಂದ್ರೆ ಸಾಕಷ್ಟು ಕಡೆ ಹೋಗೋದೈತಿ, ಹಿಂಗಾಗಿ ಬೇಗ ಬಂದೆ. ಖುಷಿಯಾಗತೈತಿ, ನಮ್ಗಿಂತ ಅವ್ರು ಜಾಸ್ತಿ ಖುಷಿಯಾಗೈತಿ. ನಾ ಗೃಹ ಪ್ರವೇಶಕ್ಕೆ ಬರಲಿಲ್ಲ ಅಂದ್ರೆ ಜಗಳ ಮಾಡ್ಬಿಡ್ತೀನಿ ಮತ್ತೆ. ಇಲ್ಲ ಇಲ್ಲ. ಹ್ಞೂ, thank you madam.
Thanks.
ಹಾಂ, ಬರ್ರಿ ಧಾರವಾಡಕ್ಕೆ ಲಗುನ. ಉಮ್ಮ ಕೊಡಮ್ಮ, ಉಮ್ಮ ಕೊಡು. ಹಲೋ ಸ್ನೇಹಿತರೆ, ಬೆಂಗಳೂರಿನಲ್ಲಿ ಮೊದಲನೇ ದಿನ ಯಾವ ರೀತಿಯಾಗಿತ್ತು, ಎಲ್ಲಿ ಹೋಗಿದ್ವಿ, ಅದನ್ನೆಲ್ಲವನ್ನು ಈ ಒಂದು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಶುಭೋದಯ. ನೋಡ್ರಿ, ನೆಕ್ಸ್ಟ್ ಡೇ ಮಾರ್ನಿಂಗ ಸಿಗಾತಿ ನಿಮ್ಗೊಮ್ಮೆ. ನಾವು ರೆಡಿ ಆಗ್ಯಾವೆಲ್ಲರೂ.
ಇಲ್ಲ ಇಲ್ಲಿ ಹಾಯ್ ಮಾಡಿ.
ಹಾಯ್.
ಹಾಯ್, ಅಲ್ಲಿ ನೋಡಲ್ಲಿ, ಫೋನ್ ಫೋನ್ ಇಲ್ಲಿ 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 ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ, ಇಲ್ಲಿ ಅಲ್ಲಿ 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 ಹ್ಞೂ ಹ್ಞೂ
ಅಲ್ಲ ಅಲ್ಲ ಅಲ್ಲಿ ಆಕೆ ನನ್ನ ನೋಡ್ತಾಳ. ಅನ್ವಿಕಾ. ಹಾಂ, ತಡಿ ಫೋಟೋ ತಗೊಳ್ಳೋಣ. ಹೌದು ಕಾವೇರಿ ಅಮ್ಮಂದದು ಟವಲ್. ಸ್ನೇಹಿತರೆ, ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನೆಕ್ಸ್ಟ್ ನಮ್ಮ Subscriber ಮನೆಗೆ. ಸೊ ಸ ಒಂದೊಂದು ಏರಿಯಾನು ತುಂಬ ದೂರ ಅದಾವ, ನಿಮ್ಗೆ ಗೊತ್ತೈತೆ ಬೆಂಗಳೂರೊಳಗೆ ಹೆಂಗೆ ಅಂಥೇಳಿ. ಸೊ ಓಲಾ ಬುಕ್ ಮಾಡೀವಿ, ಅವ್ರ ಮನೆಗೆ ಹೋಗೋಣ ಅಂಥೇಳಿ. ಬೆಳಗ್ಗೆ ಬೆಳಗ್ಗೆನ ರೆಡಿ ಆಗೇವಿ, ಬರ್ರಿ ಭೇಟಿ ಆಗೋಣ ಅಂತ. ಯಾಕಂದ್ರೆ ಭಾಳ ಹೇಳ್ಯಾರ ಅವರು. ಮೊನ್ನೆ ಧಾರವಾಡಕ್ಕೆ ಬಂದಿದ್ರಲ್ಲ, ಎಲ್ಲಮ್ಮ ಗುಡ್ಡಕ್ಕೆಲ್ಲ ಹೋಗಿದ್ವಿ ನನ್ನ Subscriber. ಸೊ ಅವ್ರ ಮನೆಗೇನ ಹೋಗ್ತಾ ಇದ್ದೀವಿ ಈಗ. ಅಲ್ಲಿಂದ ಮತ್ತು ಬೇರೆ ಬೇರೆ ಜರ್ನಿ, ಹಾಗೆ ಯೂಟ್ಯೂಬರ್ ಭೇಟಿ ಆಗ್ಬೇಕಂತನೂ ಐತಿ, ನೋಡೋಣ ಅಂತ. ಸೊ ಎಲ್ಲರೂ ರೆಡಿ ಆಗೇವಿ.
ಅವರು ಹೊಸ ಮನೆ ನೋಡೋಕೆ ಹೋಗ್ಬೇಕಂತ ಬೇಗನೆ ರೆಡಿ ಆದ್ವಿ ಎದ್ದು. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಆಗತ್ತಂತ. ಬಟ್ ಚಾವಿ ಅವ್ರು ಯಾರೋ ರಿಲೇಟ್ ರಿಲೇಟಿವ್ ತೊಗೊಂಡು ಹೋಗ್ಯಾರ. ಈಗ ನೋಡಿದ್ರೆ ಇರಲಿಲ್ಲ ಅದು. ಹಿಂಗಾಗಿ ಆಯ್ತು ಬಿಡು, ಹೆಂಗೂ ರೆಡಿ ಆಗಿವಲ್ಲ, ಸೊ ನಮಗೂ ಲೇಟ್ ಆಕೈತಿ, ಹೋಗ್ಬಿಡ್ತೀವಿ ಅಂಥೇಳಿ ಹೋಗ್ತಾ ಇದ್ದೀವಿ. ಅವಳಂತೂ ತುಂಬಾ ಬೇಜಾರು ಮಾಡ್ಕೊಂಡ್ಲು, ಹಿಂಗೆ ಬಂದ್ರಿ ಹಿಂಗೆ ಹೊಂಟ್ರಿ ನೀವು ಅಂಥೇಳಿ.
ಕುಂತ್ರೆ
ಮದುವೆ ಅದನ್ನೇ ಅದಾರತ್ತ.
ಯಾರ ಪುಟ್ಟಿಯಾರ? ಹ್ಞೂ
ಬದ್ಲಿನ ಮಾಡಿಲ್ಲ ಅಂತ.
ಹಾಂ.
ಓನರ್ ಭಾಳ ಚಲೋ ಅದಾರಂತ.
ಹಾಂ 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 ಇಲ್ಲಿ ಮತ್ತು ಅದ ಇಂಪಾರ್ಟೆಂಟ್ ಅಲ್ವೇ, ನಮ್ಮ ಕಡೆ ಅದಂಗೆ ಆಗಂಗಿಲ್ಲಲ್ಲ. ಎಲ್ಲೇ ಹಾಂ ಸೇಫ್ಟಿ, ವಿಶ್ವಾಸ, ಪ್ರೀತಿ ಇದ್ದಲ್ಲಿ ಉಳ್ಕೊಂಬಿಡೋದು ಚಲೋ.
ಎಲ್ಲರೂ ಹಂಗ ಅಂತಾರಕ್ಕ, ಬಂದ್ ಹೋಗ್ ಬರೋದ ಅಪರೂಪ.
ಹಾಂ, ಅದ ಅದ ಅದ.
ಸ್ನೇಹಿತರೆ, ಅಲ್ಲಿಂದ ಒಂದು ಫಾರ್ಟಿ ಮಿನಿಟ್ಸ್ ದಾರಿ ನಮ್ಗೆ. ಸೊ ಬಂದ್ವಿ ನೋಡ್ರಿ, ಸ್ವರ್ಣಗೌರಿ ಮೇಡಮ್ ಅವ್ರ ಮನೆಗೆ ಬಂದ್ವಿ. ಒಂದು ಏಯ್ಟ್ ಏಯ್ಟ್ ಫಿಫ್ಟೀನ್ ಆಗಿರ್ಬೋದು ಮಾರ್ನಿಂಗ್ ಅಷ್ಟೇ ರೀಚ್ ಆದ್ವಿ. ಅವರು ನಮಗೋಸ್ಕರ ಇವತ್ತು ರಜೆ ಹಾಕಿದ್ರು, ಸ್ಯಾಟರ್ಡೇ ಇತ್ತು. ಸೊ ನಾನು ನಿನ್ನೆ ದಿವಸ ಅವ್ರಿಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ನಾನು ಸಂಡೇ ಬರ್ತೀನಿ, ನಿಮ್ಮದು ಡ್ಯೂಟಿ ಇರ್ತೈತೆ ಅಂದರೆ, ಇಲ್ಲ ಇಲ್ಲ ಪರವಾಗಿಲ್ಲ ನೀವು ಬರ್ರಿ, ನಾನು ಇವತ್ತು ರಜೆ ಹಾಕ್ಕೊಳ್ತೀನಿ, ನೀನು ಬಂದಿದ್ದ ನನಗೊಂದು ದೊಡ್ಡ ಖುಷಿ, ಪರವಾಗಿಲ್ಲ ಬರ್ರಿ ಅಂಥೇಳಿ ರಜೆ ಹಾಕ್ಕೊಂಡಿದ್ರು. ಹೀಗಾಗಿ ನಾವು ಮಾರ್ನಿಂಗನ ಅವ್ರ ಮನೆಗೆ ಬಂದೀವಿ. ನೋಡ್ತಾ ಇರ್ಬೋದು ನೀವು, ಅವ್ರ ಮಗ ಅವರು ಮುದ್ದು ಮುಂದೆ ಹೋದ್ರಲ್ಲ ಅವರು. ಸೊ ಬರ್ರಿ ಒಳಗಡೆ ಹೋಗೋಣ. ನನಗಂತೂ ಇಷ್ಟು ಖುಷಿ ಫೀಲ್ ಆಗಾಕತ್ತೈತಂದ್ರೆ ಅದನ್ನು ಹೇಳ್ಕೊಳ್ಳೋಕ್ಕೆ ಶಬ್ದನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಅಷ್ಟು ಒಂದು ಏನಂದ್ರೆ ಆತ್ಮೀಯತೆಯನ್ನು ತೋರಿಸ್ತಾ ಇದ್ದಾರೆ. ಅದ ಒಂದು ಖುಷಿ. ನಾನು ಯಾರ್ದೋ ಮನೆಗೆ ಬಂದೇನಂತ ಅನ್ಸನವಲ್ತು ನನಗೆ, ಒಂದು ತವ್ರ ಮನೆಗೆ ಬಂದಂಥ ಒಂದು ಫೀಲ್ ಅನ್ಬೋದು. ಯಾಕಂದ್ರೆ ಇಬ್ಬರು ತಮ್ಮಂದಿರು ಕೂಡ ಅದಾರ ಇಲ್ಲಿ, ಅದ ಒಂದು ಖುಷಿ ನನಗೆ. ಫುಲ್ ಅಂದ್ರೆ ಫುಲ್ ಹೋಗೋವರೆಗೇನು ಇಷ್ಟು ಚಂದ ಟ್ರೀಟ್ ಮಾಡಿದ್ರಂದ್ರೆ ಅವ್ರು ಅದನ್ನು ಮರ್ಯಾಕೆ ನನ್ನ ಜೀವನದೊಳಗೆ ಮರ್ಯಾಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಬರ್ರಿ, ಯಾವ ರೀತಿ ಎಲ್ಲ ನಮ್ಗೆ ಆತಿಥ್ಯ ಮಾಡಿದರು, ಯಾವ ರೀತಿ ಎಲ್ಲ ಅವ್ರ ಮನೆಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ, ಹಾಗೆ ಕಳಿಸುವಾಗ ಎಷ್ಟೊಂದು ಇಮೋಷ್ನಲ್ ಮೂಮೆಂಟನ್ನು ಅವ್ರು ಕ್ರಿಯೇಟ್ ಮಾಡಿದ್ರು ಅನ್ನೋದನ್ನು ಕೂಡ ಈ ಬ್ಲಾಗಲ್ಲಿ ನೀವು ನೋಡ್ತೀರಿ. ಬರ್ರಿ ಸ್ನೇಹಿತರೆ, ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ತುಂಬಾ ಸ್ಪೆಷಲ್ ಆದಂಥ ಬ್ಲಾಗ್ ನನಗೂ ಕೂಡ ಇದು, ಸಪೋರ್ಟ್ ಮಾಡಿರಿ.
ನಿನಗೆ ಚಲೋ ಆತು ನೋಡು, ಮಾಡಿ ಏನಾರ ಮಾಡೈತ್ ನೀನು.
ಮನಿಗ್ ಕರ್ಕೊಂಡ್ ಹೋಗಿದ್ರಿ, ಚಾವಿ ಇದ್ದಿದ್ದಿಲ್ಲ.
ಮೈ ಗಾಡ್. ಆಮೇಲೆ
ಇಲ್ಲ ಇಲ್ಲ, ಅವ್ರದ್ದು ಈಗ ಮೊನ್ನೆ ಮೊನ್ನೆ ಹೊಸದು ಮನೆ ಓಪ್ನಿಂಗ್ ಆಗೈತೆ ರೀ. ಅದನ್ನು ಇನ್ನೂ ಶಿಫ್ಟ್ ಆಗಿಲ್ಲ ಅವರು. ನಾವು ನಿನ್ನೆ ಅವ್ರದ್ದು ಬಾಡಿಗೆ ಮನೆಗೆ ಹೋಗಿದ್ವಿ ಬಿಡಿ, ಇನ್ನೂ ಅಲ್ಲೇ ಅದಾರ ಅವ್ರು. ಆಕಿಗೆ ಆಸೆ ನಾನು ಹೊಸ ಮನೆ ತೋರಿಸ್ಬೇಕು ಇವ್ರಿಗೆ ಅಂತ.
ಹ್ಞೂ
ಬಟ್ ಅಕ್ಕಿ ಅವ್ರ ನಾದಿನಿ ಗಂಡ ತೊಗೊಂಡೋಗ್ಯಾರಂತ, ಅವರೆಲ್ಲ ಊರಿಗೆ ಹೋಗ್ಯಾರ.
ಹ್ಞೂ
ಹಾಗಾಗಿ ಬೇಗ ರೆಡಿ ಆಗಿದ್ವಿ ನಾವು, ಅವ್ರ ಮನೆಗೆ ಹೋಗಿ ನೋಡಿಕೊಂಡು ನಂತರ ಈ ಕಡೆ ಬರ್ಬೇಕಂತ ಹೇಳಿ.
ಹ್ಞೂ ಯಾರು ಸ್ನಾನ ಮಾಡಿದ್ರೆ ಎಲ್ಲರೂ ಮಾಡ್ಕೊಳ್ಳಿ.
ಎಲ್ಲ ಮಾಡೇವ್ರಿ, ಮಾಡಿ ರೆಡಿ ಆಗಿದ್ವಿ.
ಬ್ಯಾಗ್ ತೆಗಿಯೋ ಜಿಮ್ಮಿ,
ಹ್ಞೂ
ಬಾಯಿಲಿ ಬಾಯಿಲಿ ಬೇಬಿ, ಬಾ ಬಂಗಾರಿ, ಬಾ ಬಾ. ಇವರೆಲ್ಲ ಫ್ರೆಂಡ್ಸು. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ಹಂಗೆ ಮನೆ ಹತ್ರ ಬಂದಿದ್ದು ಸಾಕ್ಯಾರಂತ ನೋಡೋರ್ದು.
ಹ್ಮ್ ಹ್ಞೂನ್ರಿ.
ಈ ಸುಮ್ಮನೆ ಇಷ್ಟೇ ಇಷ್ಟಿತ್ತಮ್ಮ, ಒಂದು ಒಂದು ತಿಂಗಳು ಮಗು. ಅದು ಈಗ ಎಲ್ಲೋ ದಾರಿ ಮೇಲೆ ಇಲ್ಲಿ ಯಾರೋ ಕರ್ಕೊಂಡು ಬಂದಿದ್ದಾರೆ ಅಂಗಡಿ ಹತ್ರ.
ಹ್ಞೂನ್ರಿ.
ನಾಯಿಗಳು ಇಲ್ಲಿ ಅಟ್ಯಾಕ್ ಮಾಡಕ್ಕೆ ಹೋಗಿ ಅದು ಓಡ್ ಬಂದು ನಮ್ಮ ಮನೆಯವ್ರ ಕಾಲು ಸಂಧಿ ಹತ್ರ ಬಂದು ಕುಯ್ ಕುಯ್ ಅಂತು. ಆಮೇಲೆ ನಮ್ಮ ಅಯ್ಯೋ ನಾಯಿ ಬಂತು, ಅಯ್ಯೋ ಅದು ಪುಟ್ಟ ನಾಯಿ ಏನು ಕಚ್ಚುತ್ತೆ ಸುಮ್ಮನಿರ್ರಿ ಅಂದೆ. ಅವ್ರು ಹಂಗೆ ಹೋದ್ರೆ ಇದು ಗೇಟ್ ಒಳಗೆ ಬಂತು.
ಹ್ಮ್
ಇರ್ಲಿ ಬಿಡು ಒಂದು ಸ್ವಲ್ಪ ಹೊತ್ತು ಅಂತ ಹಾಲು ಊಟ ಹಾಕದೆ ಎದ್ದು
ಹ್ಞೂನ್ರಿ. ಇಲ್ಲೇ.
ಹೋಗ್ಲೇ ಇಲ್ಲ ಅಂತ.
ಹೋಗ್ಲೇ ಇಲ್ಲ, ಇಲ್ಲೇ ಪರ್ಮನೆಂಟಾಗಿ ಕೂರ್ತು.
ಹೌದ್ರಿ, ಹೋಗುದಿಲ್ರಿ, ಭಾಳ ನೇನ್ ತಿಂದಿದ್ರಿ.
ನೋಡ್ರಿ, ನಮ್ಮ Subscriber ಮನೆ ಇದು ಬೆಂಗಳೂರೊಳಗೆ ಬಂದೀವಿ. ಬೆಂಗಳೂರಲ್ಲೇ ನಮ್ಮ Subscriber ಮನೆಯೊಳಗೆ ಕುಂತೇನೆ ನೋಡ್ರಿ ನಾ. ಅವರು ನಮಗೋಸ್ಕರ ಸ್ಪೆಷಲಾಗಿ ಅವರೇಕಾಳು ಉಪ್ಪಿಟ್ಟು ಪ್ರಿಪೇರ್ ಮಾಡಾಕತ್ತಾರ. ಇಲ್ಲ ನೀವು ಇದನ್ನು ತಿಂದಿರಂಗಿಲ್ಲ, ನಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈಗ ಹಾರ್ಲಿಕ್ಸು ಬಿಸ್ಕೆಟು ಎಲ್ಲ ಆಯಿತು ಬಂದ ನಂತರ. ಈಗ ಉಪ್ಪಿಟ್ಟು ಮಾಡಾಕತ್ತಾರ. ಮೊನ್ನೆ ದಿವಸ ಧಾರವಾಡಕ್ಕೆ ಬಂದಿದ್ರು ನೋಡ್ರಿ, ಯಲ್ಲಮ್ಮಗುಡ್ಡ ಎಲ್ಲ ಹೋಗಿ ಬಂದ್ವಿ. ಮೇಡಮ್ಮ ಸ್ವರ್ಣಗೌರಿ ಮೇಡಮ್ ಅವ್ರ ಮನೆಗೆ ಬಂದೀನಿ ನಾನು. ಅವರು ಸ್ಟ್ರಿಕ್ಟ್ಲಿ ಹೇಳ್ಬಿಟ್ಟಿದ್ರು, ಬೆಂಗಳೂರಿಗೆ ಬಂದ್ರೆ ಬರಲೇಬೇಕಂತೇಳಿ. ಅದಕ್ಕೆಲ್ಲರೂ ಕೂಡಿ ಬಂದೀವಿ. ಮಾರ್ನಿಂಗನ ಬಂದ್ವಿ, ಯಾಕಂದ್ರೆ ಸಾಕಷ್ಟು ಕಡೆ ಹೋಗೋದೈತಿ, ಹೀಗಾಗಿ ಬೇಗ ಬಂದೇವಿ. ಖುಷಿಯಾಗತೈತಿ, ನಮ್ಗಿಂತ ಅವ್ರು ಜಾಸ್ತಿ ಖುಷಿಯಾಗೈತಿ. ಹ್ಞೂ
ಮತ್ತು ಇದ್ರೊಳಗಡೆ ಹಾಕೊಂಡಿದ್ದೀನಪ್ಪ ಅಷ್ಟು ಮಾಡಿದ್ರು.
ಫೋಟೋ ತೆಗಿಲ ಇಲ್ಲ ನೋಡು ತನ ಇಲ್ಲ ನೋಡು ತನ ಅಲ್ಲೇ ಮಾಡಾಕುಂತ.
ಬಾಜು ಜಿಮ್ಮಿ ಬರ್ತೈತಿ. ನಂಗೆ ಬಿಡಿ ಅಂತ ಆಮೇಲೆ ನಾನು
ಇಲ್ಲ
ಹಾಂ, ಅದಕ್ಕೆ
ಮಾಡಲಿಲ್ಲ.
ಆಗಲ್ಲ, ಅದು ಅಭ್ಯಾಸ ಆಯ್ತು.
ಮಾಡಾಕುಂತಿ.
ಹಾಂ,
ಪದ್ಮಂಗೆ ಹೊಂದ್ಕೊಂತದ್ದು ನಾನು ಮಾತಾಡ್ಸ್ತೀನಿ.
ಹ್ಮ್ ಈಗೇನ್ ಮಾಡಂಗಿಲ್ಲ.
ಇಲ್ಲ ಇಲ್ಲ, ನೋಡು ಒಂಚೂರು ಅವಾಜಿಲ್ಲ ಈಗ.
ಹ್ಞೂ
ಗೊತ್ತ.
ಅದಕ್ಕೆ ಹಾಂ
ಹ್ಮ್
ಮಸ್ತ್ ಐತಿಲ್ಲ ಜೋಕಾಲಿ.
ತೋರ್ಸ್ ಮತ್ತೆ ಚಾಕ್ಲೇಟ್ ತೋರ್ಸು.
ಕೂತ್ಕೊಳ್ತಾರೆ, ಯಾರು ಕೂತ್ರೆ ಏನು ಆಗಲ್ಲ. ಆ ಸರಪಳಿ ಎಲ್ಲ ಬಾಂಬೆಯಿಂದ ತರಿಸ್ದೆ padma, ಇವು ಇಲ್ಲಿ ಸಿಗ್ಲಿಲ್ಲ.
ಹಾಂ
ಇವು ಸ್ಟೀಲ್ದು, ಮತ್ತೆ ಬೇರೆದು ಹಾಕಿದ್ರೆಲ್ಲ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಬೇಕೇ ಬೇಕಿತ್ತು ಅಂತ.
ಓ ಹೌದ್ರಿ, ಚೆನ್ನಾಗಿದೆ.
ಈಗ ನಮ್ಮ ಇಜು ಮನಿಗೆ ಅಂತ ಬಂದೇವನ್ನೇ ಅಲ್ರಿ.
ಮೇಡಮ್ ಅವ್ರ ಮನೆಗೆ ಬಂದ್ವಿ.
ಹ್ಮ್
ಹ್ಮ್
ಅವ್ರ ನಮ್ಮ
ಮೇಡಮ್ ಅವ್ರಿಗೆ ಬಂದು ಕೆಲಸ ಹಚ್ಚೀವಿ.
ಅದೇ.
ತವ್ರ ಮನಿ ಗದಗ್ ಬಿಟ್ಗೇರ್ರಿ, ಅವ್ರ ಮನ್ಯಾಗ ಐತ್ರಿ.
ಹ್ಮ್ ಹ್ಮ್
ಅವ್ರದ್ದು ಹಿಡಿ ಸ್ವಲ್ಪ.
ಹ್ಮ್
ನಾನು ಬೇಕೇ ಬೇಕಂತ ಹೇಳಿದ್ದು,
ಹೌದು.
ಹಾಂ
ಮಾಡಿಕೊಟ್ರು. ಇಲ್ಲೊಂದು ಆಪ್ಷನ್ ಮಾಡಿ ಚೆನ್ನಾಗಿದೆ ಅಂತ. ಕೆಳಗಡೆ ಇಬ್ಬರು ಅಂಗಡಿ ಇದೆ.
ಹ್ಮ್.
ಕಡಿಮೆ ಇವಾಗೆಲ್ಲ. ಅವಾಗೆಲ್ಲ ಒಂದು ಸಾವಿರಕ್ಕೆಲ್ಲ ಕೊಟ್ಟಿದ್ವಿ, ಇವಾಗ ಒಂದು ಐದೈದು ಸಾವಿರ.
ನೋಡ್ರಿ. ಹಾಂ
ಇವೆರಡು ಇವು ಮೆಡಿಷನ್ ಸ್ಟಾಕ್ ಇತ್ತು ಅಂತ ಅಷ್ಟೇ, ಓಪನ್ ಆಗಲ್ಲ.
ಓ ಹಾಂ ಹಾಂ
ನಮ್ಮ ಮನೇಲಿ ಓಪನ್ ಮಾಡ್ತೀವಿ. ಕಮರ್ಷಿಯಲ್ ಅಲ್ಲ, ರೆಸಿಡೆನ್ಷಿಯಲ್ ಏರಿಯಾ. ಗಲಾಟೆ ಇಟ್ಕೊಂಡು ಹತ್ತು ಗಂಟೆ
ಏ ಅಡ್ಗೆ ಮನ್ಯಾಗ ಬರೋದಿಲ್ಲ ಅದು.
ಅಲ್ಲೇ ಹೋಗಿ ಕೊಡು, ಅದು ಅಲ್ಲಿ ಬರುದಿಲ್ಲ.
ಅಡ್ಗೆ ಮನ್ಯಾಗ ಬಂದ್ರೆ ಹೊಡಿತಾರ ಅದಕ್ಕೆ.
ಅಡಿಗೆ ಮನೆ ಬರುದಿಲ್ಲ ಅದು, ಅಲ್ಲಿ ಹೋಗಿ ಕೊಡು.
ಈ ಸೈಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ ತನು.
ಅವಳು ಸುಬ್ಬಿ ತೀಟೆ ಮಾಡ್ತಾ ಇರೋದು ಅವಳು.
ನೋಡತನು.
ಕೇಳಿದ್ಯಾ?
ನೈನ್ ಕರಿ.
ತೆಂಗಿನಕಾಯಿ ಅಲರ್ಜಿ ಯಾರು ಇದೆಯಾ padma?
ಹೇಳಿದೆ ನಿಮ್ಗೆ ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ತಾ ಇದ್ದಾರೆ ನಮ್ಮ ಸಲುವಾಗಿ ಅಂತ.
ಇಲ್ರಿ.
ಸೊ ಈಗ ಸರ್ವ್ ಮಾಡಿ ಕೊಟ್ಟಾರ ನೋಡ್ರಿ, ಬಿಸಿ ಬಿಸಿಯಾದ ಅವರೆಕಾಳು ಉಪ್ಪಿಟ್ಟು, ಅದ್ರ ಜೊತೆ ಮಿಕ್ಸರು, ಹಾಗೇನ ಸಲಾಡ್ ಮಾಡಿದ್ರು ಅವರು. ಗಜ್ರಿ, ಕೊಬ್ಬರಿ ತುರಿ, ಸೌತೆಕಾಯಿ, ನೆನೆಸಿದ ಹೆಸರು ಕಾಳು ಹಾಕಿ ಎಷ್ಟು ಟೇಸ್ಟಿ ಆಗಿತ್ತಂದ್ರೆ ನಾನಂತೂ ತುಂಬಾ ಇಷ್ಟಪಟ್ಟೆ. ಅವ್ರಿಗೆ ಹೇಳಿದೆ ಕೂಡ. ನಂತರದಲ್ಲಿ ಇಲ್ಲ ಸಾಂಬಾರು ಭಾಳ ಚೆನ್ನಾಗಿ ಮಾಡಿ, ನಾನು ಆ್ಯಕ್ಚುಲಿ ಮುದ್ದೆ ಮಾಡಿದ್ದೆ, ನೀವು ಮುದ್ದೆ ರೆಡಿ ಇಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಉಣ್ರಿ, ಟೇಸ್ಟ್ ನೋಡಿ ಹೇಳ್ರಿ, ನಾ ಮಾಡೀನಿ ಬಿಸಿ ಬಿಸಿಯಾಗಿ ಅಂತ ಅನ್ನ ಸಾಂಬಾರು ಕೂಡ ಸರ್ವ್ ಮಾಡಿದರು.
ಅಂದೆ.
ಮತ್ತು ಮಜ್ಜಿಗೆ ಕೂಡ ಮಾಡಿಟ್ಟಿದ್ರು, ಬೇಕಾದವ್ರು ಮಜ್ಜಿಗೆ ಕುಡಿಬೋದು, ಚಹಾ ಕುಡಿಯೋರು ಚಹಾ ಕುಡಿಬೋದು ಅಂತ. ತುಂಬಾ ಸ್ಪೆಷಲ್ ಆದ ಒಂದು ಆತಿಥ್ಯ ಇತ್ತಂತಲೇ ಹೇಳ್ಬೋದು. ಅವ್ರ ಜೊತೆ ಅವ್ರ ಮಕ್ಕಳು ಅವ್ರಿಗೆ ಹೆಲ್ಪ್ ಮಾಡಿದರು, ನಮ್ಮ ಜೊತೆನೂ ಎಷ್ಟು ಚೆನ್ನಾಗಿ ಮಾತಾಡಿದರು. ಇಬ್ಬರು ತಮ್ಮಂದಿರಷ್ಟೇ, ಹೆಣ್ಮಕ್ಳಿಲ್ಲ ಅವರಿಗೆ. ಸರ್ ಆಲ್ರೆಡಿ ಡ್ಯೂಟಿಗೆ ಹೋಗ್ಬಿಟ್ಟಿದ್ರು, ಅವ್ರ ಕಾಲೇಜ್ ಲೆಕ್ಚರರು. ಮೇಡಮ್ ಅಂತೂ ನಮ್ಮ ಸಲುವಾಗಿ ರಜೆ ಹಾಕ್ಕೊಂಡಿದ್ರು ಇವತ್ತು. ಸೊ ನಮ್ಮದೆಲ್ಲ ಮುಗಿಸಿ ನಂತರ ಅವರು ಟಿಫನ್ ಮಾಡ್ತಾಯಿದ್ರು. ಮಾಡ್ತಾ ಮಾಡ್ತಾ ನಮ್ಮ ಜೊತೆ ಮಾತಾಡ್ತಾಯಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಇದೆಲ್ಲ ಆದಮೇಲೆ ನಮ್ಮನ್ನು ಬೀಳ್ಕೊಡುವಂಥ ಸಮಯ ಇದಂತೂ ತುಂಬಾ ಇಮೋಷ್ನಲ್ ಆಗಿತ್ತು ನನಗೆ.
ಹೇಗೆ ಅಂತ ಅದು ನಾನು ಚಿಕ್ಕ ಹುಡುಗಿದ್ದೆ ಅಂತ ಇವ್ರು ಜೆ ಡಿ ಅವಾಗೆಲ್ಲ ವೆರಿಫಿಕೇಶನ್ ರವೀಂದ್ರನಾಥ್ ಅಂತಿದ್ರು.
ಹಾಂ ಹಾಂ ಹಾಂ
ಮಗು ನೀನು ಎಲ್ಲ
ಹ್ಮ್
ಇಲ್ಲ, ಆವಾಗಲಿ ನೀನು ಅಡುಗೆ ಮನೆ ಬಾಗ್ಲಿ ಸ್ಟ್ರೇಟ್.
ಇದೇನ್ರಿ ಮೇಡಮ್?
ಏಯ್ ಅಲ್ಲಿ ನಿಂತೀನಿ.
ಬ್ಯಾಡ ಮೇಡಮ್, ಭಾಳ ಮಾಡ್ತೇನೆ ನಿಮ್ಮ ಮಕ್ಳು.
ಮಮ್ಮಿ ಸಣ್ಣ.
ಏನವ
ಅಮ್ಮ, ಇದೇನಿಲ್ಲ, ನಿಮ್ಗಾಗುವಂಥದ್ದೇ ಕಾಟನ್ ಸೀರೆ.
ಹೌದಾ?
ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ, ಎಂತ ಇಲ್ಲ.
ಬ್ಯಾಡ್ರಿ, ಭಾಳ ಇದಾಕತ್ರಿ ಅವರ, ಬ್ಯಾಡ್ರಿ.
ನೀವು ವಜನ್ ಭಾಳ ಮಾಡಾಕತ್ರಿಪ್ಪ ನೀವು.
ಭಾಳ ಇದನ್ ಮಾಡಿದ್ರಿ.
ಇಲ್ಲ ಇಲ್ಲ, ಮಾಡಿಲ್ಲ.
ಹರಿಬೇಡ, ಹೂವು ಹರಿಬೇಡ್ದಪ್ಪ, ಹಂಗೆ ಹಿಡ್ಕೊ, ಹರಿಬೇಡ. ನಾ ಗೃಹ ಪ್ರವೇಶಕ್ಕೆ ಬರಲಿಲ್ಲ ಅಂದ್ರೆ ಜಗಳ ಮಾಡ್ಬಿಡ್ತೇನೆ ಮತ್ತೆ.
ಇಲ್ಲ, ಇದು
ಇಲ್ಲ, ನನಗೇನೋ ನೋಡ್ರಿ.
ಮನೆಯಲ್ಲಿ ಇವತ್ತು ದಿವಸ ಹಚ್ಕೊಳ್ಳಿ.
ತೆಗಿಲಿ ಸತ್ಯ, ಸತ್ಯ
ಸೀರೆ ಇದೇನು ಅಂತ ದೊಡ್ಡದೇನಲ್ಲ,
ಹಾಂ, ತೆಗಿಯಮ್ಮ.
ತೆಗಿಲಿ.
ಸೀರೆ ಆಗಲ್ವಾ? ಅಂದ್ರ ಅಂತ ಬೇಜಾರಾಗತ್ತೆ.
ಹಾಂ,
ಇನ್ನೊಂದಿಡು ಸತ್ಯ, ಹಿಡಿಸ್ತತೇನ?
ಇನ್ನೊಂದು ಬ್ಯಾಗ್ ಕೊಟ್ಟೆ ನೋಡ್ರಿ, ಅದನ್ನ ಹಾಕೊಂಡ್ರಿ ಬೇಕಾದ್ರೆ.
ಅದನ್ನ ತೆಗೆದು ಬಿಡಕ್ಕ ಬ್ಯಾಗ್.
ಬೇಡ ಬೇಡ, ಮೂರ್ನಾಲ್ಕು ಹೊಕ್ಕ ಅದ್ರಾಗ ಇಡು ಹತ್ತಿಗೆ.
ನಿಮ್ಗೇನು ಬೇಕು ತಗೋ. ಸಿಗ್ಲಿಲ್ಲೇನಾ? ಇವ ಇಲ್ಲ, ನಮ್ಮ ಪುಟ್ಟ ಗೌರಿ ಕೊಡ್ರಪ್ಪ.
ಹಾಂ, ಇಟ್ಕೊಂಡಿನ್ರಿ ಅದು.
ಓ, ಪಪ್ಪಿ ಕೊಟ್ಟ.
ಉಮ್ಮ ಕೊಡಮ್ಮ, ಉಮ್ಮ ಕೊಡು. ಅವ ನಮಗೆ ಮಾಡ್ದ ಮಾಡ್ತಾಯಿ.
ಸ್ನೇಹಿತರೆ, ಅರ್ಶಿನ ಕುಂಕುಮ ಜೊತೆಗೆ ಸಾಕಷ್ಟು ಉಡುಗೊರೆಗಳನ್ನು ನೀಡಿದಾರೆ ನನಗವರು. ಒಂದಿನ ನಿಮ್ಗೆ ಸಪ್ರೇಟ್ ಆದ ವ್ಲಾಗ್ ಮಾಡಲಿ ಮಾಡಿ ತೋರಿಸ್ತೀನಿ ನಾನು, ಏನೆಲ್ಲ ಗಿಫ್ಟ್ ಕೊಟ್ರಪ್ಪ ನನಗೆ ಅಂಥೇಳಿ. ನಿಜವಾಗ್ಲೂ ತುಂಬಾ ಭಾರ ಮಾಡಿದ್ರಂತನೇ ಹೇಳ್ಬೋದು ಸ್ನೇಹಿತರೆ. ಎದೆ ತುಂಬಿ ಬಂತಂತನೇ ಹೇಳ್ತೇನೆ ನೋಡ್ರಿ ನಾನು. ಈಗಿನ ಕಾಲದಲ್ಲಿ ನಮ್ಮವರೇ ನಮಗೆ ಯಾರು ಏನು ಮಾಡೋಂಗಿಲ್ಲ ಅಂಥದ್ರಲ್ಲಿ ತುಂಬ ಅಂದ್ರೆ ತುಂಬಾ ಸ್ಪೆಷಲ್ ಫೀಲ್ ಆಗಿತ್ತು ನನಗೆ. ಏನೋ ಒಂದು ತವ್ರ ಮನೆಗೆ ಹೋಗಿರ್ತಾರಲ್ಲ ಒಂದು ದಿವಸ ಎರಡು ದಿವಸ, ಆ ಫೀಲ್ ನಮಗಿಲ್ಲ. ಯಾಕಂದ್ರೆ ನಾವಿಲ್ಲೇ ಹತ್ತಿರ ಇರೋದ್ರಿಂದ ನಮ್ಗೆ ಆ ಫೀಲ್ ಇಲ್ಲ. ಬಟ್ ಮೇಡಮ್ ಅವ್ರ ಮನೆಗೆ ಹೋಗಿ ಅವರು ಮತ್ತು ಅವ್ರ ಮಕ್ಕಳು ಮಾಡಿದ್ದು ನೋಡಿ ನನಗೆ ನನ್ನ ತಾಯಿ ಅಂತಮ್ಮರ ಮಾಡಿದಷ್ಟೇ ನನಗೆ ಸಂತೋಷ ಆಯ್ತಂತಲೇ ಹೇಳ್ತೀನಿ. ಒಂದು ತವ್ರ ಮನೆಗೆ ಹೋಗಿ ಬಂದಂಥ ಫೀಲ್ ನನಗೆ ಹಂಗೆ ಅನ್ನಿಸ್ತು. ಅಷ್ಟೊಂದು ಅದು ನನಗೆ ವರ್ಡಿಂಗ್ಸ ಸಿಗಾಕತ್ತಿಲ್ಲ ಹೇಳಕ್ಕೆ. ನೋಡ್ತಾ ಇರ್ಬೋದು ನೀವು, ಅವರೇ ಓಲಾ ಬುಕ್ ಮಾಡಿದರು ನೋಡ್ರಿ, ಇಬ್ಬರು ಅವ್ರ ಮಕ್ಕಳು ನನ್ನ ತಮ್ಮಂದ್ರಂತಲೇ ಹೇಳ್ತೀನಿ. ಎಲ್ಲ ಲಗೇಜ್ ಇಟ್ಟರು, ಎಲ್ಲನೂ ಎಷ್ಟೊಂದು ಸ್ಪೆಷಲ್ ಫೀಲ್ ಆಗಿತ್ತು. Thank you so much. ಈ ಬ್ಲಾಗ್ ನೋಡಿದರೆ ನಿಮಗೆಲ್ಲರಿಗೂ thank you so much. Madam ನಿಮಗೆ ಹಾಗೆ ಇಬ್ಬರು ತಮ್ಮಂದಿರಿಗೆ, ಸರ್ಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ವ್ಲಾಗ್ ನೋಡಿದ್ರಿ ಅಂದರೆ ನಿಜವಾಗ್ಲೂ thank you so much. ಇದಕ್ಕಿಂತ ಹೆಚ್ಚಿಂದ ಏನು ಹೇಳಕ್ಕೆ ನನಗೆ ವರ್ಡ್ಸ್ ವರ್ಡಿಂಗ್ಸ್ ಇಲ್ಲ ಅಂತ ಹೇಳ್ಬೋದು.
ಸೈಡ್ ಸರಿ.
ಕಡೆ ಬಾತನ ಇಲ್ವಾ?
ಹ್ಞೂ ಹ್ಞೂ thank you madam. ಹಾಂ, ಬರ್ರಿ ಧಾರವಾಡಕ್ಕೆ ಲಗುನ.
ಬಾಯ್ ಬಾಯ್.
ಹೋಗಿದ್ಲ ಏನ್ ಚೊಳಗ್ ಹಿಡಿದಳಕ್ಕೆ.
Bye madam.
ಸ್ನೇಹಿತರೆ, ನೋಡಿದ್ರಲ್ಲ Subscriber, ನನ್ನ ವಿಡಿಯೋ ನೋಡಿದಂಥ Subscriber ಅವರು, ಅವರು ಇಲ್ಲೇ ಬೆಂಗಳೂರಲ್ಲೇ, ನಾ ಧಾರವಾಡದಲ್ಲೇ. ಈ ಬಾಂಧವ್ಯ ಎಷ್ಟೊಂದು ಸುಂದರವಾಗೈತಂದ್ರೆ ನಿಜವಾಗ್ಲೂ ಖುಷಿ ಆಗ್ತೈತಿ. ಏನಪ್ಪ ಅಂತಂದ್ರೆ ಅವ್ರು ಕೊಟ್ಟರು ನಾ ತಗೊಂಡೆ, ಅವ್ರು ಕೊಟ್ಟವ್ರು ಒಳ್ಳೆಯವರು, ಕೊಡದೇ ಇದ್ದವ್ರು ಕೆಟ್ಟವರು ಅಂತಲ್ಲ. ಕೊಟ್ಟಿದ್ದು ಯಾವುದೂ ನಿಲ್ಲಂಗಿಲ್ಲ, ಒಂದಿಲ್ಲ ಒಂದಿನ ಖರ್ಚಾಗ್ಬೋದು, ಕಳೆದು ಹೋಗ್ಬೋದು. ಆದ್ರೆ ನಾವು ನಡ್ಕೊಂಡಂಥ ಪ್ರೀತಿ ವಾತ್ಸಲ್ಯ, ಅವ್ರು ತೋರಿಸಿದಂಥ ಬಾಂಧವ್ಯ ಏನೈತಲ್ಲ, ಇದು ಕೊನೆ ಉಸಿರುವರೆಗೆ ನೆನಪುಳಿಯುವಂಥದ್ದು. ಅಷ್ಟೊಂದು ಅನ್ಯೋನ್ಯತೆಯಿಂದ ಅವ್ರು ನಮ್ಮನ್ನು ಬರಮಾಡಿಕೊಂಡು ಅಷ್ಟು ಪ್ರೀತಿಯಿಂದ ಆತಿಥ್ಯ ತೋರಿಸಿ, ನೋಡಿದ್ರಲ್ಲ ನೀವು, ಒಂದು ಮನೆಯವ್ರಂಗನ ಇನ್ನೂ ಮನೆಯವ್ರಿಗಿಂತ ಹೆಚ್ಚಂತಲೇ ಹೇಳ್ಬೋದು. ಅಷ್ಟೊಂದು ಸತ್ಕಾರ, ಪ್ರೀತಿ, ಸಂತೋಷ ಎಲ್ಲನೂ ಕೂಡ ಕೊಟ್ರಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ಯಾವುದು ನಾವು ಕಳೀಲಿಕ್ಕೂ ಸಾಧ್ಯ ಇಲ್ಲ, ಖರ್ಚು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇದು ಶಾಶ್ವತವಾದದ್ದಂತ ಹೇಳ್ತೀನಿ ನೋಡ್ರಿ. ಅಲ್ಲಿಂದ ಓಲಾ ಅವರ ಬುಕ್ ಮಾಡಿದ್ರಂತ ಹೇಳಿದೆ. ಅಣ್ಣನ ಮನೆಗೆ ಕೋರ್ಮಂಗ್ಲವರೆಗೇನೋ ಅವರ ಬುಕ್ ಮಾಡ್ಯಾರ. ಅದಕ್ಕೆ ಕಡೆಯಿಂದ ಲೊಕೇಶನ್ ತೊಗೊಂಡು ಲೊಕೇಶನ್ ಹಾಕಿ ನಾವು ಓಲಾ ಬುಕ್ ಮಾಡಿಸ್ಕೊಂಡಿದ್ದೀವಿ. ನೋಡ್ರಿ, ಹೊರಡ್ತಾ ಇದ್ದೀವಿ. ಮತ್ತು ಇಲ್ಲಿ ಆಫೀಸ್ ಆಗಿರ್ಬೋದು, ಆಮೇಲೆ ಕಾಂಪ್ಲೆಕ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು. ನೋಡೋಕಂತೂ ಕ ಹಿಂಗೆ ತಲೆ ಎತ್ತಿ ನೋಡ್ಬೇಕು, ಅಷ್ಟಷ್ಟು ಎತ್ತರ, ಅಷ್ಟಷ್ಟು ದೊಡ್ಡ ಅದಾವ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಧಾರವಾಡ ಸಿಟಿ ಒಳಗೆ ಇಷ್ಟು ದೊಡ್ಡವಂತೂ ಇಲ್ಲ ಬಿಡ್ರಿ. ಕೆಲವೊಂದಿಷ್ಟು ದೊಡ್ಡ ಅದಾವ, ಅವನ್ನ ನಾವು ಅಯ್ಯೋ ಎಷ್ಟು ದೊಡ್ಡದೈತಿ ಅಂತೀವಿ. ಬಟ್ ಈ ಸಿಟಿ ಒಳಗೆ ಬೆಂಗಳೂರಲ್ಲಿ ಮಾತ್ರ ಅದ ಹೇಳಿದ್ನಲ್ಲ, ಕಂಪ್ನೀಸು, ಆಫೀಸಸ್ಸು, ಸಾಫ್ಟ್ವೇರ್ ಕಂಪ್ನೀಸು, ಸಿಕ್ಕಾಪಟ್ಟೆ ಕಂಪ್ನೀಸು, ಹಾಗೇನ ಕಾಂಪ್ಲೆಕ್ಸ್ಗಳು ಮತ್ತು ಅಪಾರ್ಟ್ಮೆಂಟ್ಸಿಗಂತೂ ಲೆಕ್ಕನೇ ಇಲ್ಲ. ಒಂದಕ್ಕಿಂತ ಒಂದು ಎತ್ತರ, ಒಂದಕ್ಕಿಂತ ಒಂದು ಅಪಾರ್ಟ್ಮೆಂಟ್ಗಳ ಸಂಖ್ಯೆ ಹೆಚ್ಚದಾವ ಅಂತ ಹೇಳ್ಬೋದು ಬಿಲ್ಡಿಂಗಲ್ಲೇ. ಮತ್ತು ಸುಂದರವಾದ ಆಫೀಸಸ್ ನೋಡ್ರಿ, ಎಷ್ಟೊಂದು ಗ್ಲಾಸ್ ವರ್ಕಿಂದ ಎಷ್ಟು ಯುನೀಕಾಗಿ ಅದಾವಂತ. ಮತ್ತು ನೈಸ್ ಆದ ರೋಡ್, ಮೆಟ್ರೋ ರೋಡ್ ಆಗಿರ್ಬೋದು, ಈ ರೋಡ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. Fully Hubli to Bangalore road ಅಂತೂ ನೈಸ್ ಆಗಿತ್ತು. ನೈಟ್ ಜರ್ನಿನೂ ಅಷ್ಟೇ ಚೆನ್ನಾಗಿತ್ತು. ಈಗ ಸಿಟಿಯಲ್ಲೇನು ಹೋಗ್ತಾ ಇದ್ದೀವಲ್ಲ, ಇಲ್ಲಿನೂ ಅಷ್ಟೇ ಚೆನ್ನಾಗೈತಿ. ಬಟ್ ಒಂದೇ ಒಂದೇನಂದ್ರೆ ಟ್ರಾಫಿಕ್ದಷ್ಟೇ. ಬಟ್ ನಾವು ಅರ್ಲಿ ಮಾರ್ನಿಂಗು ಅಡ್ಡಾಡಕತ್ತೀವಿ, ವೀಕೆಂಡ್ ಬೇರೆ, ಅಂದರೆ ಸ್ಯಾಟರ್ಡೇ ಇತ್ತು ಅವತ್ತು. ಸೊ ಅಷ್ಟೊಂದು ಟ್ರಾಫಿಕ್ ನಮಗೇನು ಅನ್ನಿಸ್ಲಿಲ್ಲ. ಬಟ್ ಮಧ್ಯಾಹ್ನ ಮಧ್ಯಾಹ್ನ ಆದಂಗೆ ಆದಂಗೆ ತುಂಬಾ ಆಯ್ತು ಅಂತ ಹೇಳ್ಬೋದು, ವೀಕೆಂಡ್ ಇರೋದ್ರಿಂದ. ಅಂದರೆ ಈವ್ನಿಂಗ್ ಎಲ್ಲರೂ ಅಲ್ಲಿ ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇ ಆಫ್ ಇರ್ತೈತಿ ಬೆಂಗಳೂರು, ಆಲ್ಮೋಸ್ಟ್ ಎರಡು ದಿವ್ಸ ರಜೆ ಇದ್ದೇ ಇರ್ತೈತಿ. ಹೀಗಾಗಿ ಮಧ್ಯಾಹ್ನ ಮೇಲೆ ಜನ ಎಲ್ಲರೂ ಹೊರಗಡೆ ಹೋಗ್ತಾರಂತ ಹೇಳ್ಬೋದು. ಆವಾಗ ಸ್ವಲ್ಪ ಟ್ರಾಫಿಕ್ ಹೆಚ್ಚಾಕೈತಿ. ಬಿಟ್ಟರೆ ವೀಕೆಂಡಲ್ಲಿ ಅರ್ಲಿ ಮಾರ್ನಿಂಗ್ ಸ್ವಲ್ಪ ಕಡಿಮೆನೇ ಇರ್ತೈತೆ ಅಂತ ಹೇಳ್ಬೋದು. ಈ ಒಂದು ನೋಡ್ರಿ ಅಪಾರ್ಟ್ಮೆಂಟ್ ಹೆಂಗೈತೆ ಅಂತ ಹೇಳಿ. ಸೊ ಇಲ್ಲಿಂದ ಅದು ಹೇಳೋದೆಲ್ಲ ನಾವು ಕೋರಮಂಗಲ ನಮ್ಮ ಅಣ್ಣನ ಮನೆ, ಅಲ್ಲಿಗೆನ ಸ್ಟ್ರೇಟ್ ಅಲ್ಲಿಗೆನ ಮಾಡಿಕೊಟ್ಟಾರ. ಯಾಕಂದರೆ ಸಿಕ್ಕಾಪಟ್ಟೆ ಲಗೇಜಸ್ ಇದ್ವು, ಲಗೇಜ್ ಹೆಚ್ಚಾಕು ಅಂಥೇಳಿ ಅವ್ರ ನಮಗೆ ಮಾಡಿಕೊಟ್ರು. ಈಗ ಆಲ್ಮೋಸ್ಟ್ ಬಂದು ಇಳ್ದೀವಿ ನೋಡ್ರಿ ಅಣ್ಣನ ಮನೆಗೆ.
ಸ್ನೇಹಿತರೆ, Subscriber ಮನೆಯಿಂದ ಡೈರೆಕ್ಟಾಗಿ ಅಣ್ಣನ ಮನೆಗೆ ಬಂದ್ವಿ ಕೋರ್ಮಂಗ್ಲಕ್ಕೆ. ಅಂದರೆ ಲಗೇಜ್ ಎಲ್ಲ ಐತಿ, ಸ್ವಲ್ಪ ಇನ್ನೂ ಹೊರಗಡೆ ಹೋಗೋದೈತಿ ನಮ್ದು. ಅಟ್ಲೀಸ್ಟ್ ಲಗೇಜ್ ಆದರೂ ಇಟ್ಟು ಹೋಗೋಣ, ನಿಯರ್ ಆಗತ್ತೆ ಅಂತ ಹೇಳಿ ನಮ್ಗೆ Subscriber ಪಾಪ ಅವರ ಓಲಾ ಬುಕ್ ಮಾಡಿ ಕಳಿಸ್ಕೊಟ್ರು ಕೋರ್ಮಂಗ್ಲಕ್ಕೆ. ಈಗ ಬಂದೀವಿ ನೋಡ್ರಿ, ಇದು ಅಣ್ಣನ ಮನೆ. ಬರ್ರಿ ಹೋಗೋಣ ಅಂತ ಒಳಗಡೆ.